ಹಾಯ್ ವೀವರ್ಸ್, ಎಲ್ಲರೂ ಹೇಗಿದ್ದೀರಾ? ಬನ್ನಿ ಇವತ್ತು ರೇಷನ್ ಅಕ್ಕಿ ಬಳಸ್ಕೊಂಡು ಸಬ್ಬಕ್ಕಿಯಾಗಿ ಅವಲಕ್ಕಿ ಇಲ್ದಲೆ ಹೇಗೆ ಮೃದುವಾಗಿ ಇಡ್ಲಿ ಮಾಡೋದು ಅಂತ ತೋರಿಸ್ಕೊಡ್ತಾಯಿದ್ದೀನಿ. ನಾನು ಮೊದಲಿಗೆ ಯಾವ ಥರ ಅಳತೆ ಮಾಡ್ತಾಯಿದ್ದೀನಿ ಅದೇ ಥರ ಅಳತೆಯಲ್ಲಿ ಮಾಡ್ಕೊಳ್ರಿ, ಚೆನ್ನಾಗಿ ಬರುತ್ತೆ. ನಾನಿಲ್ಲಿ 2.5 ಲೋಟ ಅಕ್ಕಿ ತೊಗೊಂಡಿದ್ದೀನಿ. 2.5 ಲೋಟಕ್ಕೆ 3/4 ಕಪ್ಪಷ್ಟು ಉದ್ದಿನಬೇಳೆ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತ್ಯ ಹಾಕ್ಕೊತಾ ಇದ್ದೀನಿ. ಮೆಂತ್ಯ ಏನಕ್ಕೆ ಅಂದರೆ ಒಂಚೂರು ಫ್ಲೇವರ್ಗೋಸ್ಕರ ಸ್ವಲ್ಪ ಮೆಂತ್ಯ ಹಾಕ್ಕೊಬೇಕು, ಜಾಸ್ತಿ ಹಾಕ್ಕೊಬಾರ್ದು. ಸ್ವಲ್ಪ ಮೆಂತ್ಯ ಹಾಕ್ಕೊಂಡು ಒಂದು 5ರಿಂದ 4 ಅವರು ನೆನೆ ಇಡಬೇಕು. ನಾನಿವಾಗ 5 ಗಂಟೆಗೆ, ಸಂಜೆ 5 ಗಂಟೆ ನೆನೆ ಇಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಒಂದು 5 ಅವರ್ ನೆನೆ ಇಟ್ಟಮೇಲೆ ಇವಾಗ ನಾನು ರುಬ್ತಾ ಇರೋದು 8:30ಗೆ ರುಬ್ಕೊತಾ ಇದ್ದೀನಿ. ಚೆನ್ನಾಗಿ ನೈಸಾಗಿ ರುಬ್ಕೊಬೇಕು. ಉದ್ದಿನಬೇಳೆ ಸಪ್ರೇಟು, ಅಕ್ಕಿ ಸಪ್ರೇಟ್ ನೆನೆಸ್ತಾ ಇದ್ದೀನಿ. ಯಾಕೆ ಅಂದರೆ ನಾವು ಉದ್ದಿನಬೇಳೆ ನೈಸಾಗಿ ರುಬ್ಕೊಬೇಕು, ಅಕ್ಕಿ ಬಂದು ತರಿ ತರಿಯಾಗಿ ರುಬ್ಕೊಬೇಕು. ಹಂಗಾಗಿ ನಾವೆಲ್ಲ ಒಟ್ಟಿಗೆ ಹಾಕ್ಕೊಂಡ್ರೆ ಉದ್ದಿನಬೇಳೆ ಮತ್ತು ಅಕ್ಕಿ ಕೂಡ ತರಿ ತರಿ ಆಗುತ್ತೆ. ಹಾಗೆ ಉದ್ದಿನಬೇಳೆ ತರಿ ತರಿ ಆದರೆ ಸರಿ ಹೋಗಲ್ಲ, ಚೆನ್ನಾಗಿ ಹದ ಆಗಲ್ಲ. ಹಂಗಾಗಿ ಉದ್ದಿನಬೇಳೆ ನೈಸಾಗಿ ರುಬ್ಕೊಂಡು ಅಕ್ಕಿನ ನೋಡಿ ಈ ರೀತಿಯಾಗಿ ಸ್ವಲ್ಪ ರವೆ ರವೆ ಥರ ಸಣ್ಣದಾಗಿ ರವೆ ಬರೋ ಥರ ರುಬ್ಕೊಬೇಕು. ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ಈ ಥರ ಚಿಕ್ಕ ಚಿಕ್ಕ ರವೆ ಬರೋ ಥರ ರುಬ್ಕೊಬೇಕು. ಅದಕ್ಕಾಗಿ ನಾವು ಉದ್ದಿನಬೇಳೆ ಸಪ್ರೇಟು ಹಾಗೆ ಅಕ್ಕಿ ಸಪ್ರೇಟನ್ನು ನೆನೆಸ್ಕೊಳ್ಳೋದು. ಚೆನ್ನಾಗಿ ನೆನೆಸ್ಕೊಂಡು ಈ ಥರ ಒಂದು ರವೆ ಥರ ರುಬ್ಕೊಬೇಕು. ನಿಮಗೆ ರೇಷನ್ ಅಕ್ಕಿ ಸಿಕ್ಕಿಲ್ಲ ಅಂದರೆ ಅಂಗಡಿನಲ್ಲೇ ಸಿಗುತ್ತೆ ನೋಡಿ, ಸ್ಟೋರಲ್ಲಿ ಕೂಡ ಅಕ್ಕಿ ಸಿಕ್ಕಿಲ್ಲ ಅಂದರೆ ಅದೇ ಥರ ಅಕ್ಕಿ ಅಂಗಡಿಯಲ್ಲೆಲ್ಲ ಕೂಡ ಸಿಗುತ್ತೆ, ಅದನ್ನು ಬಳಸ್ಕೊಬೋದು. ಹಾಗೆ ಸಬ್ಬಕ್ಕಿ ಮತ್ತು ಅವಲಕ್ಕಿ ಅವಕ್ಕೆ ಅವಶ್ಯಕತೆ ಇರಲ್ಲ. ಇದು ಒಂದು ಬೌಲಷ್ಟು, ಒಂದು ಮೀಡಿಯಮ್ ಸೈಜ್ ಒಂದು ಬೌಲಷ್ಟು ಅನ್ನ ತೊಗೊಂಡಿದ್ದೀನಿ. ಇದು ಮಧ್ಯಾಹ್ನದಾದರೂ ಆಗುತ್ತೆ, ಇಲ್ಲ ಬಿಸಿ ಅನ್ನ ಆದರೂ ಆಗುತ್ತೆ. ಬಿಸಿ ಅನ್ನ ಅಂದರೆ ಅದನ್ನು ತಣ್ಣಗೆ ಮಾಡಿಬಿಟ್ಟು ಆಮೇಲೆ ಹಾಕ್ಕೊಬೇಕಾಗುತ್ತೆ. ಬಿಸಿದೇ ಹಾಕ್ಕೊಂಡ್ರೆ ಅದು ಸರಿ ಹೋಗಲ್ಲ. ನೋಡಿ, ಅನ್ನ ಮತ್ತು ಉದ್ದಿನಬೇಳೆ ನೈಸಾಗಿ ರುಬ್ಬಬೇಕು, ಅಕ್ಕಿ ಮಾತ್ರ ಸಪ್ರೇಟಾಗಿ ತರಿ ತರಿಯಾಗಿ ರುಬ್ಬಬೇಕು. ತರಿ ತರಿಯಾಗಿ ರುಬ್ಬಿ ನೋಡಿ ಇದೇ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದಕ್ಕೆ ಇವಾಗಲೇ ಉಪ್ಪು ಹಾಕೋ ಹಾಗಿಲ್ಲ, ಬೆಳಗ್ಗೆ ಉಪ್ಪು ಹಾಕ್ಕೊಬೇಕು. ಇವಾಗಲೇ ಉಪ್ಪು ಹಾಕ್ಕೊಂಡ್ರೆ ಏನಾಗುತ್ತೆ, ಅದು ಹುಳಿ ಬಂದುಬಿಡುತ್ತೆ. ಹಂಗಾಗಿ ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಬೆಳಗ್ಗೆ ಉಪ್ಪು ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ತುಂಬಾ ಚೆನ್ನಾಗಿ ಉಬ್ಬುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ನೈಟ್ ಹಾಗೆ ಇಟ್ಬಿಟ್ರೆ ತುಂಬ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇದು ನೋಡಿ ಎಷ್ಟು ಬೆಳಗ್ಗೆ ತೆಗ್ದು ನೋಡ್ತಾಯಿನಿ, ಚೆನ್ನಾಗಿ ಉಬ್ಕೊಂಡಿದೆ ನೋಡಿ ಮೇಲೆ. ಯಾವುದೇ ಅವಲಕ್ಕಿ ಅಥವಾ ಸಬ್ಬಕ್ಕಿ ಇನ್ನೇನೂ ಹಾಕಿಲ್ಲ. ಅವಲಕ್ಕಿ ಸಬ್ಬಕ್ಕಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಅವಲಕ್ಕಿ ಮತ್ತು ಸಬ್ಬಕ್ಕಿಯಿಂದ ಒಂಚೂರು ಚೆನ್ನಾಗಿ ಕಲರ್ ಬರುತ್ತೆ, ಇಡ್ಲಿ ತುಂಬ ವೈಟಾಗಿರುತ್ತೆ. ಅದಕ್ಕೋಸ್ಕರ ಹಾಕೋದು. ನಾನಿಲ್ಲಿ ಬರೀ ಉಪ್ಪನ್ನು ಮಾತ್ರ ಹಾಕ್ಕೊತೀನಿ, ಯಾವುದೇ ಸೋಡಾ ಹಾಕ್ಕೊತಾ ಇಲ್ಲ. ಒಂದು ಉಪ್ಪು ಎಷ್ಟು ಬೇಕೋ ಆ ಹಿಟ್ಟಿಗೆ ಸರಿ ಹೋಗುವಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಬೇಕು. ಉಪ್ಪಿಗೆ ನೀರು ಹಾಕ್ಕೊಂಡ್ರೆ ಒಂದೇ ಕಡೆ ಒಣಗಿದ್ದು ಉಪ್ಪು ಹಾಕಿದ್ರೆ ಒಂದೇ ಕಡೆ ಆಗುತ್ತೆ ಅದು. ಹಾಗಾಗಿ ಒಂಚೂರು ನೀರು ಹಾಕ್ಕೊಂಡು ಉಪ್ಪಿಗೆ ಈ ಥರ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನೋಡಿ ಇದು ಎಷ್ಟು ಚೆನ್ನಾಗಿ ಇದಾಗಿದೆ. ಇವಾಗ ಒಂದು ಇಡ್ಲಿದು ಪ್ಲೇಟ್ ತಗೊಂಡು ಸ್ವಲ್ಪ ಎಣ್ಣೆ ಹಚ್ಚಬೇಕು. ಅದು ಬ್ರಷ್ ಇದ್ದರೆ ನೀವು ಬ್ರಷಲ್ಲಿ ಹಚ್ಕೊಳ್ಳಿ ಎಣ್ಣೆನ. ಹಾಗೆ ಇಲ್ಲಿ ಸ್ವಲ್ಪ ಸ್ವಲ್ಪ ನಮ್ಮ ಪ್ಲೇಟಿಗೆ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಬೇಕು. ತುಂಬ ಜಾಸ್ತಿ ಹಾಕ್ಕೊಂಡ್ರೆ ಏನಾಗುತ್ತೆ, ತುಂಬ ಎಷ್ಟು ದಪ್ಪ ಬರುತ್ತೆ. ಹಾಗಾಗಿ ನೋಡಿ ಸ್ವಲ್ಪ ಮೀಡಿಯಮಾಗಿ ಹಾಕ್ಕೊಂಡ್ರೆ ಇಡ್ಲಿ ತುಂಬ ಚೆನ್ನಾಗೂ ಬೆಂದಿರ್ತೈತೆ, ಮೀಡಿಯಮ್ಮಾಗೂ ಇರುತ್ತೆ. ಹಾಗೇನು ತೆಳುಗೂ ಹಾಗೂ ದಪ್ಪಗೂ ಆಗೋಲ್ಲ, ಒಂದು ಮೀಡಿಯಮ್ ಸೈಜಲ್ಲಿ ಬರುತ್ತೆ. ಈ ರೀತಿಯಲ್ಲಿ ಚೆನ್ನಾಗಿ ಹಾಕ್ಕೊಂಡ್ರೆ. ನಾನು ಯಾವ ರೀತಿ ಹೇಳಿದ್ದೀನಿ ಅದೇ ರೀತಿಯಲ್ಲಿ ಮೆಜರ್ಮೆಂಟಲ್ಲಿ ಮಾಡಿಕೊಡ್ರಿ, ತುಂಬಾ ಚೆನ್ನಾಗಿ ಬರುತ್ತೈತಿ. ನೀವೇ ಅವಾಗ ಖುಷಿ ಪಡ್ತಾರೆ ಎಷ್ಟು ಚೆನ್ನಾಗಿ ಬಂದಿದೆ ಇಡ್ಲಿ ಅಂತ ಹೇಳ್ಬಿಟ್ಟು. ನೀವು ಬೇಕಾದರೆ ಮಧ್ಯಾಹ್ನನೂ ನೆನೆಸ್ಕೊಬೋದು. ನಾನಿಲ್ಲಿ ಯಾವತ್ತೂ ಅಷ್ಟೇ 4 ಗಂಟೆ ಮೇಲೆ 5 ಗಂಟೆಗೆ ಈ ಥರ ನೆನೆಸ್ತೀನಿ, ಚೆನ್ನಾಗಿ ಬರ್ತೈತಿ. ಯಾವತ್ತೂ ಸರಿ ಬಂದಿಲ್ಲ ಅನ್ನೋ ಹೇಳೋ ಹಾಗಿಲ್ಲ. ಅಷ್ಟು ನಾನು 5 ಗಂಟೆ ನೆನೆಸ್ಕೊಂಡ್ರು ಕೂಡ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಒಂದು ಇಡ್ಲಿ ಪಾತ್ರೆಗೆ ನೀರು ಕಾಯಕ್ಕೆ ಇಟ್ಕೊಂಡ್ಬಿಟ್ಟು ಇದು ಬೇಯಕ್ಕೆ ಇಡ್ತಾಯಿದ್ದೀನಿ. ಇದು ಒಂದು 10ರಿಂದ 15 ನಿಮಿಷ ಬೇಯಬೇಕು. ಇದು ಸ್ವಲ್ಪ ನೀರು ಬಿಸಿಯಾಗೋ ತನಕ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ನೀರು ಕಾದ್ಮೇಲೆ ಒಂದು ಮೀಡಿಯಮ್ಮಾಗಿ, ತುಂಬ ಲೋನು ಅಲ್ಲ ಹೈನೂ ಅಲ್ಲ ಹಂಗೆ ಇಟ್ಟು ಒಂದು 10-15 ನಿಮಿಷ ಬೇಯಿಸ್ಕೊಂಡ್ರೆ ಇಡ್ಲಿ ರೆಡಿಯಾಗುತ್ತೆ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಸ್ಮೂತಾಗಿ ಬಂದಿತ್ತು, ರವೆ ರವೆಯಾಗಿ. ಹೋಟ್ಲಲ್ಲಿ ಯಾವ ಥರ ಸಿಗುತ್ತೆ ಅದೇ ಥರ ರವೆ ಬಂದಿತ್ತು, ಸ್ಮೂತಾಗಿ ಕೂಡ ಇತ್ತು. ನೋಡಿ ಸ್ಪಾಂಜಿ ಥರ ಚೆನ್ನಾಗಿ ಬಂದಿದೆ, ಮಿದುವಾಗಿ ಬಂದಿತ್ತು. ಹಾಗೆ ಇಲ್ಲ ಸ್ವಲ್ಪ ಕಲರ್ ಡಿಮ್ ಬಂದಿದೆ ಅನಿಸ್ಬೋದು ನಿಮಗೆ, ಯಾಕೆಂದರೆ ನಾನು ಮೆಂತ್ಯ ಹಾಕಿದ್ನಲ್ಲ, ಹಂಗಾಗಿ ಸ್ವಲ್ಪ ಕಲರ್ ಚೇಂಜ್ ಬಂದಿದೆ ಹೌದಲ್ಲ ಲೈಟಾಗಿ. ನಿಮಗೆ ಬೇಕು ಅಂದರೆ ಅವಲಕ್ಕಿ ಕೂಡ ಹಾಕ್ಕೊಬೋದು. ನೋಡಿ ಇಲ್ಲಿ ಮುರಿದ್ರೆ ಎಷ್ಟು ಚೆನ್ನಾಗಿ ಮಿದುವಾಗಿ ಪೀಸ್ ಬಂದಿದೆ. ಮತ್ತು ಇಡ್ಲಿ ಸಾಂಬಾರು ಹಾಗೆ ಚಟ್ನಿ ಜೊತೆಗೆ ತುಂಬಾ ಚೆನ್ನಾಗಿರ್ತದೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. Thank you for watching. Thank you. Subscribe ಮಾಡ್ಕೊಳ್ಳಿ.